ಮತ್ತೆ ತಮಗೆ ತೋರಿಸಿಕೊಡ್ತಾ ಇದ್ದಾಳೆ. ಜೊತೆಗೆ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರ ಒಂದು ಅನುಗ್ರಹ, ಜೊತೆಗೆ ಶ್ರೀ ಗುರುಗಳ ಒಂದು ಸಾನ್ನಿಧ್ಯ ಇರುವಾಗ ಇಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವಂಥದ್ದನ್ನ ಇವತ್ತು ಈ ನೆಲದಲ್ಲಿ ತಾಯಿ ಶಾಂತಿಕಾ ಪರಮೇಶ್ವರಿ ದೇವಿ ಅನುಗ್ರಹಿಸಿ ತೋರಿಸಿದ್ದಾಳೆ. ಹಾಗಾಗಿ ಮತ್ತೊಮ್ಮೆ ಈ ಎಲ್ಲ ಪುಟ್ಟ ಪುಟಾಣಿಗಳು ವಿವಿಧ ಪಾತ್ರಗಳಿಗೆ ಜೀವವನ್ನು ತುಂಬಿದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳು ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಈ ಒಂದು ಪುಟಾಣಿಗಳಿಗೆ ಆಶೀರ್ವದಿಸುವುದಕ್ಕಾಗಿ ವೇದಿಕೆಗೆ ಆಗಮಿಸುವಂತೆ ನಾವು ಅವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ಶ್ರೀ ಕೃಷ್ಣ ಬಾಬಾ ಪೈರವರೊಂದಿಗೆ ಆ ಪಾತ್ರ ಪರಿಚಯವನ್ನ ಶ್ರೀಮತಿ ನಯನ ಪ್ರಸನ್ನರವರು ಮಾಡಿಕೊಡ್ಲಿಕ್ಕಿದ್ದಾರೆ. ಇದೇ ಸಂದರ್ಭದಲ್ಲಿ ನಿಮ್ಮ ಈ ಒಂದು ನೃತ್ಯ ರೂಪಕವನ್ನ ಮೆಚ್ಚಿದಂತಹ ಮಾನ್ಯ ಶಾಸಕರು ಒಂದೂವರೆ ಗಂಟೆಗಳ ಕಾಲ ಒಂದು ನೃತ್ಯವನ್ನ ವೀಕ್ಷಿಸಿ ಐದು ಸಾವಿರ ರೂಪಾಯಿ ಅವರಿಗೆ ಪ್ರೋತ್ಸಾಹಕ ಕಾಣಿಕೆಯನ್ನು ಕೂಡ ಅವರು ನೀಡಿರ್ತಾರೆ. ದಯಮಾಡಿ ಮಾನ್ಯ ಶಾಸಕರು ಕೂಡ ವೇದಿಕೆಗೆ ಆಗಮಿಸಬೇಕು. ದಯಮಾಡಿ ಮಾನ್ಯ ಶಾಸಕರು ವೇದಿಕೆಗೆ ಆಗಮಿಸಬೇಕು. ಜೊತೆಗೆ ಎಸ್ ಎಂ ಶಾನ್ಬಾಗ್ರವರು ಕೂಡ ಒಂದು ಸಾವಿರ ರೂಪಾಯಿಯನ್ನ ಪ್ರೋತ್ಸಾಹಕ ಕಾಣಿಕೆಯಾಗಿ ಒಂದು ತಂಡಕ್ಕೆ ನೀಡಿರ್ತಾರೆ. ಅವರಿಗೂ ಕೂಡ ಒಂದು ಚಪ್ಪಾಳೆ ಇರಲಿ ಅಂತೇಳಿ ವಿನಂತಿಸಿಕೊಳ್ತಾ ಈ ಪಾತ್ರ ಪರಿಚಯಕ್ಕಾಗಿ ಶ್ರೀಮತಿ ನಯನಾ ಪ್ರಸನ್ನರವರು ವೇದಿಕೆಗೆ.
ಸುಮಾರು ಮೂವತ್ತಾರು ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಮದುವೆಯಾದಂಥವರು ಕೂಡ ಈ ತಂಡದಲ್ಲಿದ್ದು ಪಾತ್ರ ಪರಿಚಯನ ಮಾಡಿಕೊಡ್ತಾ ಇದ್ದೇನೆ. ಮೊದಲನೆಯದಾಗಿ ಶಿವನಾಗಿ ಶ್ರೀಮತಿ ಶ್ರೇಯಾ ಪೈ ನಾಯಕ್ ಬಾಡ ತನ್ನ ತನ್ನ ಸಾಂಸಾರಿಕ ಜೀವನವನ್ನ ತೂಗಿಸುವುದರ ಜೊತೆಗೆ ನೃತ್ಯ ತರಬೇತಿಯನ್ನು ಕೂಡ ಮುಂದುವರಿಸಿದ್ದು ಖುಷಿಯ ವಿಷಯ. ಪಾರ್ವತಿಯಾಗಿ ಮತ್ತು ಸತಿಯಾಗಿ ವಿದುಷಿ ಪಲ್ಲವಿ ಗಾಯತ್ರಿ ಕುಮಟಾ, ಬ್ಯಾಂಗ್ಳೂರ್. ಪ್ರಸ್ತುತ ಬೆಂಗಳೂರಿನ ಜೈನ್ ಯೂನಿವರ್ಸಿಟಿಲಿ ನೃತ್ಯದಲ್ಲೇ ಎಂ ಎ ತರ ತರಬೇತಿಯನ್ನು ಕೂಡ ಪಡಿತಾ ಇದ್ದಾಳೆ. ಇನ್ನೆರಡು ತಿಂಗಳಲ್ಲಿ ಈಕೆ ಎಂ ಎ ಕೂಡ ಮುಗಿಸ್ಲಿಕ್ಕಿದ್ದಾಳೆ. ಭರತನಾಟ್ಯದಲ್ಲಿ ಎಂ ಎ, ಅಲಂಕಾರ್ ಮತ್ತು ವಿದ್ವತ್, ರಂಗಪ್ರವೇಶ ಇಂತಹ ಪ್ರಮುಖ ಘಟ್ಟವನ್ನ ಪೂರೈಸಿದವರ ಪೈಕಿ ನನಗೆ ಗೊತ್ತಿರೋ ಪ್ರಕಾರ ಉತ್ತರ ಕನ್ನಡದಲ್ಲಿ ಈಕೆ ಒಬ್ಬಳೇ ಮಾತ್ರ. ಅದು ನಮ್ಮ ಕುಮಟಾದ ಕುವರಿ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ.
ಬ್ರಹ್ಮನಾಗಿ ಶೈವಿಕಾ ರಾಮ್ ಪ್ರಸನ್ ಕುಮಟಾ. ಬ್ರಹ್ಮನ ಪಾತ್ರದಲ್ಲಿ ಶೈವಿಕಾ ರಾಮ್ ಪ್ರಸನ್ ಕುಮಟಾ. ಸರಸ್ವತಿಯಾಗಿ ಶಾಂತಿನಿ ಶಾನ್ಭಾಗ್ ಹೆಗಡೆ, ಶಾಂತಿನಿ ಶಾನ್ಭಾಗ್ ಹೆಗಡೆ. ವಿಷ್ಣುವಿನ ಪಾತ್ರದಲ್ಲಿ ಶ್ರೀಜಾ ಭಟ್ ಹೆಗಡೆ, ಶ್ರೀಜಾ ಭಟ್ ಹೆಗಡೆ. ಲಕ್ಷ್ಮಿಯಾಗಿ ಅನನ್ಯ ಭಟ್ ಬಾಡ, ಲಕ್ಷ್ಮಿಯ ಪಾತ್ರದಲ್ಲಿ ಅನನ್ಯ ಭಟ್ ಬಾಡ. ದೇವೇಂದ್ರನಾಗಿ ಶ್ರೀಮತಿ ರೇಷ್ಮಾ ಕಿಣಿ ಕುಮಟಾ, ಶ್ರೀಮತಿ ರೇಷ್ಮಾ ಕಿಣಿ ಕುಮಟಾ. ನಾರದನಾಗಿ H R Ishani Hiregutti, H R Ishani Hiregutti. ದಕ್ಷನಾಗಿ ದಿಶಾ ದೀಪಕ್ ನಾಯ್ಕ್ ಕುಮಟಾ. ಈಕೆಯ ಫೋಟೋವನ್ನು ನೀವು ಸದ್ಯದಲ್ಲಿ ಪೇಪರಲ್ಲಿ ಕೂಡ ಕಂಡಿರಬಹುದು. ಟೆಂತಲ್ಲಿ ಸ್ಟೇಟಿಗೆ ಸಿಕ್ಸ್ತ್ ರ್ಯಾಂಕನ್ನು ಪಡೆದಂಥವಳು ಕೂಡ ಇವಳು. ಪ್ರಸೂತಿಯಾಗಿ ವಿಸ್ಮಿತಾ ಶಾನ್ಭಾಗ್ ಕುಮಟಾ. ಪರ್ವತರಾಜನಾಗಿ ಕೀರ್ತಿ ಹೆಗಡೆ ಹೆಗಡೆ. ಈಕೆ ಎಂ ಸಿ ಎ ಪದವೀಧರೆ, ಜೊತೆಗೆ ನೃತ್ಯ ತರಗತಿಯನ್ನು ಕೂಡ ಮುಂದುವರಿಸಿದಂಥವಳು ಕೀರ್ತಿ ಹೆಗಡೆ ಹೆಗಡೆ. ಮೇನೆಯಾಗಿ ಉನ್ನತಿ ವೆರ್ಣೇಕರ್ ಕುಮಟಾ. ಈಕೆಗೆ ನಾಳೆ ಸೀನಿಯರ್ ಪರೀಕ್ಷೆ ಕೂಡ ಇದೆ, ಆದರೂ ಕೂಡ ಇಲ್ಲಿ ಪಾತ್ರ ನಿರ್ವಹಿಸಬೇಕಂತ ನಾಳೆ ಹೊನ್ನಾವರದಲ್ಲಿ ಸೀನಿಯರ್ ಪರೀಕ್ಷೆಯನ್ನು ಕಟ್ಟಿ ಅದಕ್ಕೆ ಕೂಡ ಅಣಿಯಾಗಿದ್ದಾಳೆ. ವೀರಭದ್ರನಾಗಿ ಸುಪ್ರಜಾ ಭಟ್ ಹೆಗಡೆ. ಈಕೆ ಕೂಡ ವಿದ್ವತ್ ವಿದ್ಯಾರ್ಥಿನಿಯಾಗಿದ್ದು I T ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾಳೆ. ಮನ್ಮಥನಾಗಿ ಅಪೂರ್ವ ಹೆಗಡೆ ಹೆಗಡೆ. ಈಕೆ ಕೂಡ ವಿದ್ವತ್ ವಿದ್ಯಾರ್ಥಿನಿಯಾಗಿದ್ದು ಬಾಳಿಗ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದಾಳೆ. ರತಿಯಾಗಿ ದಿಶಾ ಮಹಾಲೆ ಕುಮಟಾ, ದಿಶಾ ಮಹಾಲೆ ಕುಮಟಾ. ನಂದಿಯಾಗಿ ಅದಿತಿ ವೆರ್ಣೇಕರ್ ಕತ್ಗಾಲ್, ಅದಿತಿ ವೆರ್ಣೇಕರ್ ಕತ್ಗಾಲ್. ಭೃಂಗಿಯಾಗಿ ವಿಶಿಷ್ಟ ಅಂಬಿಕ್ ಕತ್ಗಾಲ್. ಶಿವಗಣಗಳಲ್ಲಿ ಕಾಂಚಿಕಾ ನಾಯ್ಕ್ ಕುಮಟಾ, ಕಾಂಚಿಕಾ ನಾಯ್ಕ್ ಕುಮಟಾ. ಜಟಾಧಾರಿಯಾಗಿ ಅಘನ್ಯ ನಾಯ್ಕ್ ಅಘನಾಶಿನಿ, ಅಘನ್ಯ ನಾಯ್ಕ್ ಅಘನಾಶಿನಿ. ಸೂತ್ರಧಾರ ಮತ್ತು ಮುದುಕನ ವೇಷದಲ್ಲಿ ಶ್ವೇತಾ ಭಟ್ ಹೆಗಡೆ. ಈಕೆ ಕೂಡ I T ಉದ್ಯೋಗಿಯಾಗಿದ್ದು ದೂರದ ಪುಣೆಯಿಂದ ಈ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ್ದಾಳೆ. ಸಪ್ತಋಷಿಗಳಾಗಿ ನವ್ಯ ನಾಯ್ಕ್ ಬಾಡ, Bindushree Gowda Divgi, H B Prajna Hegde, Aradhya S K Kumta, Trisha Bhandari Kumta, ನರ್ತಕಿಯರಾಗಿ ಮತ್ತು ಸಖಿಯರಾಗಿ Prajakta N D Bada, Arya Baleri Kumta, Chhaya A Divgi, Mithali Mithali Naik Kumta, Pranathi Hegde Murur, Chayana Naik Alvekodi, Purvi Naik Chitrigi, Praneetha Bhandari Devarakkal, Adya Gowda Kumta, Antara Kamath Kumta, N H Pranamya Hegde. ಹೀಗೆ ಪ್ರೈಮರಿ ಮಕ್ಕಳಿಂದ ಹಿಡಿದು ಮದುವೆ ಆದಂಥವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಮೂವತ್ತಾರು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು, ಈ ಎಲ್ಲ ಮಕ್ಕಳು ಸುಮಾರು ಒಂದೂವರೆ ತಿಂಗಳಿಂದ ಎಲ್ಲೂ ತಿರುಗಾಟಕ್ಕೆ, ಅಜ್ಜನ ಮನೆಗೆ, ಮದುವೆ ಮುಂಜಿ ಯಾವುದಕ್ಕೂ ಹೋಗದೆ ಈ ಕಾರ್ಯಕ್ರಮಕ್ಕಾಗಿ ಸತತ ಒಂದೂವರೆ ತಿಂಗಳಿಂದ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಇವರನ್ನ ಕರ್ಕೊಂಡ್ಬಂದಂತಹ ಪಾಲಕರಿಗೂ ಕೂಡ ನಾನು ಈ ಸಮಯದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ತಮ್ಮ ಮಕ್ಕಳು ಇಲ್ಲಿ ಕಾರ್ಯಕ್ರಮ ನೀಡಲಿ ಅಂತ ಹೇಳಿ ನೀವು ತುಂಬಾ ತರ ಸ್ಯಾಕ್ರಿಫೈಸಸ್ ಅನ್ನ ಮಾಡಿದ್ದೀರಾ, ಅದಕ್ಕೆ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಎಲ್ಲ ಪಾತ್ರ ಪರಿಚಯವನ್ನ ಮಾಡಿಕೊಟ್ಟಿರ್ತಕ್ಕಂತಹ ಈ ಒಂದು ತಂಡಕ್ಕೆ ಉತ್ತಮವಾದಂತಹ ನಿರ್ದೇಶನವನ್ನ ನೀಡಿರುವಂತವರು ವಿದುಷಿ ನಯನ ಪ್ರಸನ್ನರವರು ಹಾಗೂ ಶ್ರೀಮತಿ ರೂಪಾ ಶ್ರೀಕಾಂತ್ ಪ್ರಭುರವರು. ಬಹುಶಃ ಮೇಲಿರುವಂತಹ ಪಾತ್ರಧಾರಿಗಳೇ ಚಪ್ಪಾಳೆಯನ್ನು ಹೊಡಿತಾ ಇದ್ದಾರೆ, ಕೆಳಗಡೆಯಿಂದ ಯಾವುದೇ ರೀತಿಯಾದ ಸದ್ದು ಬರ್ತಾ ಇಲ್ಲ. ಆ ಮಕ್ಕಳಿಗೆ ನೀವು ಪ್ರೇರಣೆ, ದಯಮಾಡಿ ಅವರನ್ನ ಹುರಿದುಂಬಿಸಬೇಕು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಈ ಒಂದು ತಂಡಕ್ಕೆ ನೀಡಿರುವಂತಹ ಒಂದು ಪ್ರೋತ್ಸಾಹ ಧನವನ್ನ ನೀಡುವಂತೆ, ಜೊತೆಗೆ ಜಿ ಎಸ್ ಹೆಗಡೆಯವರು ಅದಕ್ಕೆ ಮತ್ತೆ ಎರಡು ಸಾವಿರ ರೂಪಾಯಿ ಪ್ರೋತ್ಸಾಹಕ ಹಣವನ್ನ ಸೇರಿಸಿದ್ದಾರೆ. ಒಟ್ಟಾರೆಯಾಗಿ ಎಂಟು ಸಾವಿರ ರೂಪಾಯಿ ಒಂದು ಪ್ರೋತ್ಸಾಹಕ ಕಾಣಿಕೆಯನ್ನ ಮಾನ್ಯ ಶಾಸಕರು ಆ, ಶ್ರೀಮತಿ ನಯನಾ ಪ್ರಸನ್ನರವರಿಗೆ ಹಸ್ತಾಂತರಿಸುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಶ್ರೀಯುತ ಕೃಷ್ಣ ಬಾಬಾ ಪೈರವರು, ಎಂ ಬಿ ಪೈರವರು, ಟಿ ಜಿ ಭಟ್ ಹಾಸಣಗಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ನಿಮ್ಮ ಈ ಒಂದು ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಆ ಮಕ್ಕಳ ಭವಿಷ್ಯಕ್ಕೆ ದಾರಿಯಾಗ್ತದೆ. ಹಾಗಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಈಗ ಮುದ್ದು ಮಕ್ಕಳಿಗೆ ಶ್ರೀ ಶ್ರೀಗಳು ಪ್ರಸಾದ ರೂಪದಲ್ಲಿ ಆಶೀರ್ವಾದವನ್ನ ಸಲ್ಲಿಸುವಂತ ಒಂದು ಸಮಯ. ದಯಮಾಡಿ ಯಾರು ಹೇಳಬಾರದು. ಇನ್ನೊಂದು ಐದು ನಿಮಿಷ. ಇದಾದ ಮೇಲೆ ಇವತ್ತು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಸ್ವಯಂ ಸೇವಕರನ್ನು ಕೂಡ ನಾವು ವೇದಿಕೆಗೆ ಕರೀಲಿಕ್ಕಿದ್ದೇವೆ. ಆ ಒಂದು ಪುರುಷ ಸ್ವಯಂ ಸೇವಕರು ಹಾಗೂ ಮಹಿಳಾ ಸ್ವಯಂ ಸೇವಕರು ಕೂಡ ವೇದಿಕೆಗೆ ಬರ್ಲಿಕ್ಕಿದ್ದಾರೆ. ನಾಳೆಯ ದಿನದ ಒಂದು ಕಾರ್ಯಕ್ರಮ ಕೂಡ ಇದೇ ವೇದಿಕೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಕಾರಣ ಈ ನಾಳೆಯ ದಿನದ ಕಾರ್ಯಕ್ರಮವನ್ನು ಕೂಡ ಇಷ್ಟೇ ಸಂಖ್ಯೆಯಲ್ಲಿ ತಾವು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಆಡಳಿತ ಧರ್ಮದರ್ಶಿಗಳ ಪರವಾಗಿ ತಮ್ಮಲ್ಲಿ ಮತ್ತೆ ಮತ್ತೆ ವಿನಂತಿಯನ್ನ ಮಾಡಿಕೊಡ್ತಾ ಇದ್ದೇವೆ.
ದಯಮಾಡಿ ಒಂದೊಂದೇ ಮಕ್ಕಳು ಶ್ರೀಗಳಿಗೆ ನಮಸ್ಕರಿಸಿ ಪ್ರಸಾದ ರೂಪದ ಆಶೀರ್ವಾದವನ್ನ ಪಡೆಯುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಲೈನು ಶ್ರೀಯುತ ಗೌರಿಯ ಗೌರೀಶ್ ಯಾಜಿ ಅವರು ಬರಬೇಕು ಸ್ಟೇಜ್ಗೆ. ನರೇಶ್ ಅವರು ಕೂಡ ಬರಬೇಕು.
ಪಂಡಿತ್ ಗೌರೀಶ್ ಯಾಜಿ ಅವರು,
ನಾಗರಾಜ್ ಭಂಡಾರಿ ಅವರು ಬರಬೇಕು. ಸುಸ್ವರ ಸೌಂಡ್ಸ್ ಅವರು ಬರಬೇಕು.
ಬಾಲು ಬಾಲು ಮತ್ತು ನಾಗರಾಜ್ ಭಂಡಾರಿ.
ಇದು ಒಬ್ಬರಿಂದ ಆದದ್ದಂತ ಅಲ್ಲ, ಎಲ್ಲರ ಪಾಲು ಇದೆ. ದಯವಿಟ್ಟು ಒಂದು ಫೋಟೋಗೆ ಬನ್ನಿ.
ಉತ್ತಮವಾದಂತಹ ಒಂದು ಲೈಟಿಂಗ್ ವ್ಯವಸ್ಥೆಯನ್ನು ಮಾಡಿರುವಂತಹ ನಾಗರಾಜ್ ಭಂಡಾರಿ ಅವರು. ಅಲ್ಲ, ಹಾಗೆ ಸೌಂಡ್ ಸಿಸ್ಟಮ್ನ ಸುಸ್ವರದ ಬಾಲು,
ಮತ್ತು ಲೈಟ್ಸ್ನಲ್ಲಿ ಸಹಕರಿಸಿದ ನಾಗರಾಜ್ ಭಂಡಾರಿ ಸಿರ್ಸಿ ಅವರು ಕೂಡ.
ಮೂರು ಅರ್ಚಕರು ಮೂರು ಅರ್ಚಕರು
ನರೇಶ್ ನರೇಶ್ ಅಥವಾ ರಾಮಣ್ಣ ಬಂದಿದ್ದಿದ್ರೆ.
ನಿನಾದ ರಾಮಣ್ಣ ಧ್ವನಿ ಸಂಯೋಜನೆಯಲ್ಲಿ, ಧ್ವನಿ ಮುದ್ರಣದಲ್ಲಿ ಸಹಕಾರವನ್ನ ನೀಡಿರುವಂತಹ ಕುಮಟಾದ ನಿನಾದ ರಾಮಣ್ಣ ಅವರಿಗೂ ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ಇರಲಿ. ಮೇಕಪ್ ಆರ್ಟಿಸ್ಟ್ ಬೇಕಾಯ್ತಲ್ಲ, ಏನು ಮೇಡಮ್ ಏನು ಮೇಡಮ್ ಮೇಕಪ್ ಆರ್ಟಿಸ್ಟ್.
ಆ ಶ್ರೀಯುತ ಓಂಕಾರ ನಾಯ್ಕ ಅವರು ಕೂಡ ವೇದಿಕೆಗೆ ಬರಬೇಕು. ಮೇಕಪ್ನಲ್ಲಿ ಸಹಕರಿಸಿದಂಥವರು ಶ್ರೀಯುತ ಓಂಕಾರ ನಾಯ್ಕ ಅವರು ವೇದಿಕೆಗೆ ಬರಬೇಕು. ರೋಟರಿ ಶ್ರೀಯುತ ಸತೀಶ್ ನಾಯ್ಕ ಅವರು ಕೂಡ ವೇದಿಕೆಗೆ ಬರಬೇಕು. ಸರ್ವಿಸ್ ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾದಂಥವರು.
ಶ್ರೀಕಾಂತ್ ಪ್ರಭುರವರು ವೇದಿಕೆಗೆ ಬರಬೇಕು. ಶ್ರೀಕಾಂತ್ ಪ್ರಭುರವರು.
ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅನಂತಾನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಶ್ರೀಯುತ ಕೆ ಬಿ ಪೈ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮದಲ್ಲಿ ಖರ್ಚು ವೆಚ್ಚಗಳನ್ನ ತೂಗಿಸಿ ನಮಗೆ ಧೈರ್ಯವನ್ನ ಕೊಟ್ಟಂತಹವರು ಅವರು. ಹಾಗಾಗಿ ಅಂತ ಆರ್ಗನೈಸರ್ಸ್ ಇದ್ರೆ ಮಾತ್ರ ನಮಗೆ ಈ ತರ ನೃತ್ಯ ರೂಪಕಕ್ಕೆ ಸಾಥ್ ಕೊಡ್ಲಿಕ್ಕೆ ಆಗ್ತದೆ. ಹಾಗಾಗಿ ವೈಯಕ್ತಿಕವಾಗಿಯೂ ಮತ್ತು ಎಲ್ಲರ ಪರವಾಗಿಯೂ ಶ್ರೀಯುತ ಕೆ ಬಿ ಪೈ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
ಈ ಸಂದರ್ಭದಲ್ಲಿ ಇನ್ನೊಂದು ಸೂಚನೆಯನ್ನು ತಮಗೆ ನೀಡ್ತಾ ಇದ್ದೇವೆ. ಈ ಕಂಪ್ಲೀಟ್ ನೃತ್ಯ ರೂಪಕದ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಂತವರಿದ್ದಾರೆ. ಅದರ ಒಂದು ಆಡಳಿತ ಮಂಡಳಿಯ ಪ್ರಯತ್ನದ ಫಲವಾಗಿ ಸಂಪೂರ್ಣ ಅದರ ಪ್ರಾಯೋಜಕತ್ವವನ್ನು ಕೂಡ ಒಬ್ಬರು ವಹಿಸಿಕೊಂಡಿರ್ತಾರೆ. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ಇರಲಿ. ಸಂಪೂರ್ಣ ಅದರ ಆ, ಖರ್ಚಿನ ಪ್ರಾಯೋಜಕತ್ವವನ್ನು ಅವರು ವಹಿಸಿಕೊಂಡಿರ್ತಾರೆ. ಶ್ರೀ ಶಾಂತಿಕಾ ಪರಮೇಶ್ವರಿ ಅಂಬಾ ಮಾತಾ ಕೀ
ಜೈ.
ಹಾಗೇನೆ
ಮಕ್ಕಳೆಲ್ಲ ಸಾಲಾಗಿ ಅಲ್ಲಿ ಗುರುಗಳ ಹತ್ರ ಆಶೀರ್ವಾದ ಪಡಿಬೇಕು. ಸಾಲ್ ಮಾಡಿ ಈ ಕಡೆ ಬನ್ನಿ. ಸ್ಟೇಜಿನ ಹಿಂದ್ಗಡೆ ನಿಲ್ಲಿ, ಮಂತ್ರಾಕ್ಷತೆ ತಗೊಂಡವ್ರು ಸ್ಟೇಜಿನ ಬ್ಯಾಕ್ ಸೈಡ್ ನಿಲ್ಲಿ.
ಒಂದು ಫೋಟೋ ಇದೆ, ಗ್ರೂಪ್ ಫೋಟೋ ಇದೆ. ಇವ್ರದ್ದು ಮಕ್ಕಳದೆಲ್ಲ ಸೇರಿ ಮಹಿಳಾ ಮಂಡಳದವರು ಬರ್ತಾರೆ.
ಹಾ ಹಾ ತಗೊಳ್ತೇನೆ ಅವರಿಗೆ. ಅಷ್ಟು ತುಂಬೇ ಇಲ್ಲ, ಅಲ್ಲೇ ನಿಲ್ಲಿ, ತಗೊಂಡವ್ರಲ್ಲೇ ನಿಲ್ಲಿ, ಹೋಗ್ಬೇಡಿ, ಇರಿ ಇರಿ.
ನಿಮ್ಮ ಉಪಸ್ಥಿತಿ ಒಂದು ಘನತೆ.
ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ದುಡಿದಿರತಕ್ಕಂತಹ ಪುರುಷ ಸ್ವಯಂ ಸೇವಕರು ಒಂದು ಫೋಟೋಕ್ಕಾಗಿ ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೇನೆ ಮಹಿಳಾ ಮಂಡಳಿಯವರು, ವಾಚಕ ಮಂಡಳಿಯವರು ಏನು ಸ್ವಯಂ ಸೇವಕರಾಗಿ ಕಾರ್ಯವನ್ನ ನಿರ್ವಹಿಸಿದ್ರಿ, ದಯಮಾಡಿ ಒಂದು ಫೋಟೋಕ್ಕೆ ವೇದಿಕೆಗೆ ಆಗಮಿಸುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಹಾ ಬಾವ ಚಾವಿ ತಗೋ. ಅಮ್ಮನ
ಪ್ರಶಾಂತ ಪ್ರಶಾಂತ್ ಕೋಲ್ಮಂತ್ರ ದೇವಸ್ಥಾನ ಇದೆ.
ನೀ ಎಲ್ಲಿದ್ದೆ?
ಪೊಲಸ್ಕಿ ಬಿಡಿ, ಪೊಲಸ್ಕಿ ಬಿಡಿ,
ಅಲ್ಲ, ಶುರುವಾದ ಮೇಲೆ ಹೆಂಗೆ
ಅದೇ ಅದೇ ಧೈರ್ಯ, ಬೇರೆ ಅಂತ ಇಲ್ಲ.
ಅದೇ ದೇವ್ರನೆ.
ಫಸ್ಟ್ಗೆ ಬಿಡಿ.
ನೀವು ಇಲ್ಲಿ ಅಲ್ಲಿ ಅವ್ರ ಹತ್ರ ಹೋದ್ರಿ, ಖಾಲಿ ಅವ್ರ ಹತ್ರ ಸಭಾ ಕಾರ್ಯಕ್ರಮ ಮಾಡಿಸೋ ಮುಂಚೆ ಹಿಂಗೆ ದೀಪ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡು ಹೇಳಿದ್ರಲ್ಲ, ಸೀದಾ ಕುಂಬೇಶ್ವರಕ್ಕೆ ಹೋಗಿ ಕೈ ಮುಕ್ಕೊಂಡು.
ಸರ ಸರ ಸರ
ಅಲ್ಲ, ಹಂಗೆ ಆಯ್ತು ಸರ್.
ಹಲೋ,
ಮಕ್ಕಳು ಒಂದ್ ಎರಡು ಗಂಟೆಗೆ ರೆಡಿ ಹಾಕೊಂಡಾರೆ.
ಎರಡು ಗಂಟೆಯಿಂದ ತಯಾರು ಮಾಡ್ಕೊಂಡಿದ್ದಾರೆ ಅವರು.
ಪಾಪ ಅವ್ರು ವೇದಿಕೆ ಬರದೆ ಹೋಗ್ಬಿಟ್ರೆ ಬಹಳ
ಖುಷಿ ನಮ್ಗೆ. ಅದ್ ನಿಜವಾಗಿ ಇದೊಂದು ಪವಾಡನೇ ಬಿಟ್ರೆ ಬೇರೆ ಏನೂ ಇಲ್ಲ, ಬೇರೆ ಎಂತದೂ ಇಲ್ಲ.
ಬೇರೆ ಎಂತದೂ ಇಲ್ಲ. ಹಾ, ಕರೆ.
ಆ ತರ
ನಾನು ಅವ್ರ ಮಕ್ಕಳು ರೆಡಿ ಹಾಕೊಂಡು ಎರಡು ಗಂಟೆ ಎರಡು ಗಂಟೆಗೆ ರೆಡಿ ಹಾಕೊಂಡಾರೆ.
ಹೌದು.
ಅವ್ರು ವೇದಿಕೆಗೆ ಬರದೆ ಹೋಗ್ಬಿಟ್ರೆ ಎಷ್ಟು ಬೇಜಾರಾಗಬೇಡ ಮಕ್ಕಳಿಗೆ.
ಉಂಟು, ಆ್ಯಪಲ್ ಉಂಟಲ್ಲ?
ಅಲ್ಲ, ಪ್ರಾರಂಭ ಮಾಡ್ಬೇಕಾದ್ರೆ ಮಳೆ ಇದೆ, ಸ್ವಲ್ಪ
ಹೌದು
ಹೌದು,
ಜೋರಾಗುತ್ತೆ.
ಸಾವಕಾಶ.
ಆರೂವರೆ ನಂತರ ಹೆಚ್ಚಾತೇಳಿ.
ಹೆಚ್ಚಾಗ್ತದೆ.
ದಯವಿಟ್ಟು.
ಇರು, ಕೊಡೋದಲ್ಲ
ಅದು ಕೊಡ್ತಾರೆ, ಇದ್ದೇನೆ ಇದ್ದೇನೆ, ಪ್ರಶಾಂತ್ ಇದ್ದೇನೆ.
ಪ್ರಶಾಂತ್ ಸರ, ಪ್ರಶಾಂತ್ ಗುರುಗಳು
ಹಾಂ ಹಾಂ ಹಾಂ
ನೋಡಿ, ಇವತ್ತ ಸ್ವಯಂ ಸೇವಕರ ಕಾರ್ಡ್ ಹಾಕ ಬರ್ಲಿಲ್ಲ.
ಬ್ಯಾಚು ಬ್ಯಾಚ್ ಕೊಡ್ತಿದ್ದ ಹಾಕಿ ಹಾಗಂದ್ರೆ ಫೋಟೋ.
ಅಲ್ಲೇ
ತೆಕ್ಕಳಿ ತೆಕ್ಕಳಿ ಕಿಶಿಲ್ ಹಾಕೊಂಬಿಡಿ, ಅಲ್ಲಿ ಇರುದಿಲ್ಲ ಅದು. ಸರಿ, ಇಲ್ಲಿ ಕೊಡಿ.
ಅದು ಎರಡು ಕೊಡಿ, ಅದು ಇಸ್ತ್ರಿ ಹೊಡಿತೆ. ಹಾ, ಯಾರು? ಹೌದು,
ನಮ್ಮ ಒಂದು ಮೊಬೈಲ್ ಸಿಕ್ಕದು.
ಈಗ ಆನ್ ಆಯ್ತು.
ದಯಮಾಡಿ ಮಹಿಳಾ ಮಂಡಳದವರು ಹಾಗೂ ಭಜನಾ ಮಂಡಳಿಯವರು, ವಾಚಕ ಮಂಡಳಿಯವರು ಮತ್ತು ಪುರುಷ ಸ್ವಯಂ ಸೇವಕರು, ಯಾಕಂದ್ರೆ ಶ್ರೀಗಳು ವೇದಿಕೆಯಿಂದ ನಿರ್ಗಮಿಸುವ ಪೂರ್ವದಲ್ಲಿ ದಯಮಾಡಿ ತಮ್ಮ ಒಂದು ಫೋಟೋಕ್ಕಾಗಿ ದಯಮಾಡಿ ಆಗಮಿಸಿ.
ಈ ಒಂದು ಪ್ರಸಕ್ತವಾದಂತಹ ವಾತಾವರಣ ನಮಗಾಗಿ ಕಾದಿದೆ. ದಯಮಾಡಿ ಸಾಲಲ್ಲಿ ತಾವು ಬಂದ್ಬಿಡಿ.
ಮಹಿಳಾ ಆ ಚೀಲ ಕೊಡು, ಚೀಲ ಕೊಡು.
ಇಲ್ಲಿ ಇದ್ರೆ ಅಲ್ಲಿ ಇದ್ದಾರೆ ಅವ್ರು, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಚೀಲ ಯಾರ
ಹಾ ಹಾ ಅಲ್ಲ, ಇವ್ರು ಕೆಳಗಡೆ ಹೋಗ್ಬಿಡ್ಲಿ ಅಂತ.
ಅದೇ ಅದು ಚೀಲ ಅದು. ಗೊತ್ತಿಲ್ಲ.
ಬೈಕ್ ಪಟ ಪಟ ಬನ್ನಿ.
ಹೌದೌದು.
ಪಟ
ಹಾ, ಇವತ್ತು ಮುಂಜಾನೆಯಿಂದ ಬಹಳ ಶ್ರಮವಹಿಸಿ ಕೆಲಸವನ್ನ ನಿರ್ವಹಿಸಿರುವಂತಹ ಪುರುಷ ಸ್ವಯಂ ಸೇವಕರು ತಮಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಯಾಕಂತಂದ್ರೆ ಇಲ್ಲಿಯ ಪ್ರತಿಯೊಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ತಮ್ಮ ಶ್ರಮ ಅಡಗಿದೆ. ಹಾಗಾಗಿ ತಾವುಗಳು ಕೂಡ ಆದಷ್ಟು ಬೇಗ ವೇದಿಕೆಗೆ ಬರಬೇಕು. ಹೌದು, ದಯಮಾಡಿ ಪುರುಷ ಸ್ವಯಂ ಸೇವಕರು
ತಯಾರಿರಿ ಅಂತೇಳಿ.
ಇವತ್ತು ಸಂಜೆ ವೇದಿಕೆಯನ್ನ ಸಜ್ಜುಗೊಳಿಸುವಲ್ಲಿ, ಜೊತೆಗೆ ಮೈದಾನದಲ್ಲಿ ಕುರ್ಚಿಯನ್ನ ಹಾಕುವುದರಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲಿ ಸಹಕಾರವನ್ನ ನೀಡಿದಂತಹ ಈ ಒಂದು ಪರಿಸರದ ಯಾವತ್ತೂ ಸ್ವಯಂ ಸೇವಕ ಪುರುಷರು ದಯಮಾಡಿ ವೇದಿಕೆಗೆ ಬರಬೇಕು.
ಆಯ್ತು ಮೇಡಮ್, ಆಯ್ತು. ಐದು ಇಲ್ಲ ಅನ್ನೋದು. ಎಷ್ಟು? ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು. ನಾಲ್ಕು ಇದೆ, ನಾಲ್ಕು ಇದೆ. ಅದು ನೀವು ಹೇಳಿ, ಹಾ, ಇದೆ ಇಲ್ಲ.
ಐದು ಇಲ್ಲ ಅದಲ್ಲ, ಮತ್ತೆ ಅದಲ್ಲ ಅದಲ್ಲ ಏ ಅಲ್ಲ ಐದಲ್ವ ನಾಲ್ಕಲ್ವ?
ಸೌಂಡ್ಸ್ ಮತ್ತು ಲೈಟ್ಸ್ನವರು ದಯಮಾಡಿ ವೇದಿಕೆಗೆ ಬರಬೇಕು. ಅಲ್ಲ, ಇವ್ರದ್ದು
ಮೂಮೆಂಟ್ ಇದೆ, ಮೂಮೆಂಟ್ ಇದೆ, ಸಾಕಾಗ್ತದೆ. ಹೌದು.
ಶ್ರೀಯುತ ಟಿ ಜಿ ಭಟ್ರವರು ವೇದಿಕೆಗೆ ಮೇಲ್ ವೇದಿಕೆ ಮೇಲೆ ಬರಬೇಕು, ತಮ್ಮ ಗೌರವವನ್ನು ಸ್ವೀಕರಿಸಬೇಕು. ಶ್ರೀಯುತ ಎಂ ಬಿ ಪೈ ಅವರಿಗೆ ಗೌರವ ನೀಡಬೇಕು.
ಕೆ ನರೇಶ್, ಕೆ ನರೇಶ್,
ಕೆ ನರೇಶ್ ಅವರು ನಿನಾದ ಸೌಂಡ್. ರಾಮಣ್ಣ ಅವರು ಬಂದಿದ್ರು, ಅವರಿದ್ರೆ ಒಂದ್ಸತಿ ವೇದಿಕೆಗೆ ಬರಬೇಕು. ರಾಮಣ್ಣ ಅವರು ಅದೇ ಬಿಡಿ.
ಜಗದಿ, ಓಂಕಾರ್ ನಾಯ್ಕ,
ಓಂಕಾರ ನಾಯ್ಕ್ ಅವರು ಮೇಕಪ್ನಲ್ಲಿ ಸಹಕರಿಸಿದವರು, ದಯವಿಟ್ಟು ವೇದಿಕೆ ಬಂದು ಗೌರವವನ್ನು ಸಮರ್ಸ್ ಸ್ವೀಕರಿಸಬೇಕು. ಓಂಕಾರ ನಾಯ್ಕ್ ಅವರು, ಓಂಕಾರ ನಾಯ್ಕ್ ಅವರು.
ನಾಗರಾಜ್ ಭಂಡಾರಿ,
ಹಾ,
ಓಂಕಾರ ನಾಯ್ಕ,
ಹೌದು ಬಂತು.
ಚಕ್ ಚಕ್ ಇದೆ. ಶ್ರೀಯುತ ಗೌರಿ ಗೌರೀಶ್ ಯಾಜ್ ಅವರು ವೇದಿಕೆ ಮೇಲೆ ಬರಬೇಕು ತಮ್ಮ ಗೌರವವನ್ನು ಸ್ವೀಕರಿಸಲಿಕ್ಕೆ. ಗೌರೀಶ್ ಯಾಜ್ ಅವರು ಇದ್ರೆ ಬರಬೇಕು.